ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Adhva Tv. ಬೆಂಗಳೂರಿನಲ್ಲಿ BBMP ಅಧಿಕಾರಿಗಳ ಬೇಜವಾಬ್ದಾರಿ, BESCOM ಅಧಿಕಾರಿಗಳ ನಿರ್ಲಕ್ಷ್ಯತನ ಯಾವ ಮಟ್ಟಕ್ಕಿದೆ ಅಂದರೆ, ಇಲ್ಲಿ ನೀವು ನೋಡ್ಬೋದು ಕಂಬ. ಬಹುಶಃ ಈ ಕಂಬ ಯಾರ ಮೇಲೆ ಬೀಳತ್ತೋ, ಯಾವ ಆಟೋ ಮೇಲೆ ಬೀಳತ್ತೋ, ಯಾವ ವೆಹಿಕಲ್ ಮೇಲೆ ಬೀಳತ್ತೋ ಗೊತ್ತಿಲ್ಲ. ಇದು ಉಪ್ಪಾರಪೇಟೆ ಪೊಲೀಸ್ ಸ್ಟೇಷನ್ ಮುಂಭಾಗದಲ್ಲಿ ಮೆಜೆಸ್ಟಿಕ್ ಹೋಗುವ ರಸ್ತೆ. ಈ ಕಂಬವನ್ನು ಕಳೆದ 1.5 ತಿಂಗಳ ಹಿಂದೆ ಒಂದು BMW car ಬಂದು ಇದಕ್ಕೆ ಗುದ್ದಿತ್ತು. ಡಬ್ಲ್ಯೂ ಕಾರು ಇಲ್ಲಿ ಅಪಘಾತ ಆಗಿತ್ತು. ಅದೃಷ್ಟವತ್ತು ಯಾವುದೇ ಪ್ರಾಣಹಾನಿ ಆಗಿಲ್ಲ. ಆದರೆ ನೋಡಿ, ಕಂಬ ನೀವು ನೋಡ್ಬೋದು. ಇದು ಯಾವ ಸಮಯದಲ್ಲಿ ಯಾವ ವೆಹಿಕಲ್ ಮೇಲೆ ಬೀರುತ್ತೋ, ಯಾವ ಜನರ ಮೇಲೆ ಬೀಳತ್ತೋ ಗೊತ್ತಿಲ್ಲ. BBMP ಅಧಿಕಾರಿಗಳೇನಾದರೂ ಬಲಿಗೋಸ್ಕರ ಕಾಯ್ತಾ ಇದ್ದಾರಾ ನೋಡಿ. ಸುಮ್ಮನೆ ಒಂದು ಕಲ್ಲಿಟ್ಟಿದ್ದಾರೆ, ತೋರಿಸಿ, ಇಲ್ಲಿ ಕಲ್ಲಿಟ್ಟಿದ್ದಾರೆ ಅಂದರೆ ಬೀಳಲಿ ಅಂತ. 2 ತಿಂಗಳ ಹಿಂದೆ ಸಹ ಮಲ್ಲೇಶ್ವರಂನಲ್ಲಿ BBMP ಆಟದ ಮೈದಾನದಲ್ಲಿ ಗೇಟ್ ಬಿದ್ದು ಒಬ್ಬ ಬಾಲಕ ಮೃತಪಟ್ಟಿದ್ದ. ಬಹುಶಃ ಅದೇ ರೀತಿ ಸಹ ಈ ಕಂಬ ಬಿದ್ದು ಯಾರಾದರೂ ಬಲಿ ಆಗಲಿ ಅಂತ ಏನಾದರೂ BBMP ಅಧಿಕಾರಿಗಳು, ಸಂಬಂಧಪಟ್ಟ ಅಧಿಕಾರಿಗಳು ಕಾಯ್ತಾ ಇದ್ದಾರಾ? ನಿಮ್ಗೊಂದು ವಿಡಿಯೋ ಹಾಕ್ತೀನಿ, ಏನು ಅಪಘಾತದ ವಿಡಿಯೋ ನೀವು ನೋಡಿ. ನೋಡಿದ್ರಲ್ಲ, ಅಪಘಾತ ಆಗಿದೆ, ಕಾರ್ ಬಂದಿದೆ, ಗುದ್ದಿದೆ, ಇದು ಬೀಳೋ ಸ್ಥಿತಿಯಲ್ಲಿದೆ, 1.5 ತಿಂಗಳಾಗಿದೆ. ಆದರೂ ಇದನ್ನು ಇದುವರೆಗೂ ದುರಸ್ತಿ ಮಾಡೋದಕ್ಕೆ ಅಧಿಕಾರಿಗಳು ಪುರ್ಸೊತ್ತಿಲ್ಲ. ಏನಾದರೂ ದುಡ್ಡು ಬರುತ್ತೆ, ಕಮಿಷನ್ ಬರುತ್ತೆ ಅಂದರೆ ಅಲ್ಲಿ ಫಸ್ಟ್ ಇರ್ತಾರೆ ಅಧಿಕಾರಿಗಳು. BBMP ಅಧಿಕಾರಿಗಳಾಗಿರ್ಬೋದು ಮತ್ತು ಸಂಬಂಧಪಟ್ಟ BESCOM ಅಧಿಕಾರಿಗಳಾಗಿರ್ಬೋದು, ತತ್ಕ್ಷಣ ಶೀಘ್ರವಾಗಿ ಇದನ್ನು ದುರಸ್ತಿ ಮಾಡಬೇಕು, ಹೊಸ ಕಂಬ ಹಾಕಬೇಕು. ಯಾಕಂದರೆ 24 ಗಂಟೆ ವೆಹಿಕಲ್ಸು ಓಡಾಡ್ತಾನೆ ಇರುತ್ತೆ, ವೆಹಿಕಲ್ಸ್ ಓಡಾಡ್ತಾನೆ ಇರುತ್ತೆ, ಜನ ಇಲ್ಲಿ ಫುಟ್ಪಾತಲ್ಲಿ ಓಡಾಡ್ತಾನೆ ಇರ್ತಾರೆ. ಯಾರ ಮೇಲೆ ಆದರೂ ಬಿದ್ದು ಹೆಚ್ಚು ಕಮ್ಮಿ ಆದರೆ ಹೆಂಗೆ? ಇಲ್ಲಿ ಫುಟ್ಪಾತಲ್ಲಿ ಜನ ನಡ್ಕೊಂಡು ಓಡ್ತಾನೆ ಇರ್ತಾರೆ. ಯಾರ ಮೇಲಾದರೂ ಬಿದ್ದು ಹೆಚ್ಚು ಕಮ್ಮಿ ಆದರೆ ಯಾರು ಹೊಣೆ? ಅತಿ ಶೀಘ್ರವಾಗಿ ಇದನ್ನು ದುರಸ್ತಿ ಮಾಡಿಲ್ಲ ಅಂದರೆ Adhva TV ನಾವು ಮತ್ತೆ ಇಲ್ಲಿ ಬರ್ತೀವಿ.